ಏಳ್ನೂರು ಪೆನ್ ಡ್ರೈವ್ಗಳನ್ನು ಸರ್ಕ್ಯುಲೇಟ್ ಮಾಡಿದ್ದೇನೆ ಅಂತಾನೆ. ವಿಡಿ ಪೆನ್ ಡ್ರೈವ್ನ ಹಾಂ ಇದೆಯಾ? ಹಾಕಿ ಆನ್ ಮಾಡಿ ಅದನ್ನು ನೋಡಿ. ಪಾಪ ದೇವರಾಜೇಗೌಡರದು ಪಾಪ ನೀವು ನೆನ್ನೆ ಗ್ರಿಲ್ ಮಾಡ್ತಾಯಿದ್ದೀರಿ,
ಇಲ್ಲ ಇಲ್ಲ.
ನೀವು ಎರಡು ಗಂಟೆ ಕೂತ್ಕೊಂಡು ಕೇಳೋಕ್ಕಾಯ್ತದ ಅವೆಲ್ಲ?
ಮೈಕ್ ಮೈಕ್
ಕೇಳ್ಕೊಳ್ಳಿ.
ಎಲ್ಲಿದ್ದ ಗಿಡ್ಡಿ?
ಬೆಂಗಳೂರು.
ಬೆಂಗಳೂರು ಹೋಗಾಯ್ತಾ?
ಹ್ಮ್.
ಅಣ್ಣನ ಓಡ್ಸ್ಕೆಟೆ ಹೋದಲ್ಲ ಮಾರ್ರೆ.
ಹ್ಮ್.
ಸಮಾಚಾರ?
ಸಮಾಚಾರ ಹೇಳು.
ಎಲೆಕ್ಷನ್ ಎಲ್ಲ ಡ್ಯೂಟಿ ಮುಗಿಸಿ ಹೋದ?
ಹಾ,
ಎಲೆಕ್ಷನ್ ಡ್ಯೂಟಿ ಎಲ್ಲ ಮುಗಿಸಿ ಹೋದ.
ಎಲೆಕ್ಷನ್ ಡ್ಯೂಟಿ ಮುಗಿಸಿ ಪ್ರಜ್ವಲ್ ಪ್ಲೈ ಪ್ಲೈನ್ ಹತ್ಸಿ ಹೊಡೆದೆ.
ಸಮಾಚಾರಗಳು?
ಹೇಳಿ ಕೇಸ್ ಮಾಡೋರೆ, ಅದೇ ಸಮಾಚಾರ. ಈಗ ತನಿಖೆ ಕರೀತಾರೆ, ಹೋಗ್ಬೇಕು.
ಏ ಹಾಸನಲ್ಲಿ?
ಬೆಂಗಳೂರಲ್ಲಿ ಕರಿ, ಇಲ್ಲಿ ಕೇಸ್ ಆಗಿರೋದು ಹಾಸನದಲ್ಲಿ, ಬಟ್ ಇವರು ಎಸ್ ಐ ಟಿ ಟೀಮ್ ಈಗ ಫಾರ್ಮ್ ಮಾಡಿದ್ದಾರೆ ಅವನ್ನ ಅರೆಸ್ಟ್ ಮಾಡಕ್ಕೆ.
ಹಾ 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 ಹಾ.
ಅವ್ರ ಎನ್ಕ್ವೈರಿ ಕರೀತಾರೆ ನನಗೆ.
ಹ್ಮ್ ನಿನ್
ರೆಡಿಯಾಗಿ ಎವಿಡೆನ್ಸ್ ಎಲ್ಲ ರೆಡಿ ಮಾಡ್ಕೊಂಡು ಕೂತಿದ್ದೀನಿ, ಯಾವಾಗ ಫೋನ್ ಮಾಡ್ತಾರೆ ಅಂತ.
ಹ್ಮ್ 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 ಹ್ಮ್. ಹಾ ಹಾ ಹಾ.
ಹ್ಮ್.
ಮತ್ತೆ ವಿಶೇಷಗಳು? ನಮ್ಗೆ ಒಂದೇ ಒಂದು ವಿಡಿಯೋ ಸಿಗ್ಲಿಲ್ಲಲ್ಲ ಮರ.
ನಮ್ಮ ಹತ್ರ ಹಂಗ್ ಸಿಗಲ್ಲ ಅವೆಲ್ಲ. ನಮ್ದೇನಿದ್ರು ಪೆನ್ ಡ್ರೈವ್, ವಾಟ್ಸಪ್ ಗಿಟ್ಸಪ್ ಇಲ್ಲ.
ಎಲ್ಲ ಪೆನ್ ಡ್ರೈವ್.
ನೀನ್ ಹೇಳಿ.
ಆನ್ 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 ಬೆಳಗ್ಗೆ ಏಳ್ನೂರು ಪೆನ್ ಡ್ರೈವ್ ಕಳಿಸಿದ್ದೆ.
ಆನ್ಬಳಿಗ ಆನ್ಬಳಿ ಯಾರ ಹತ್ರ ಕಳ್ಸಿದೆ?
ಹ್ಮ್.
ಆನ್ಬಳಲ್ಲಿ ಯಾರಿಗೆ?
ಟೋಟಲ್ ನಮ್ಮ ಆನ್ ಬಾರ್ಡರ್ ಒಟ್ಟಿಗೆ ಏಳ್ನೂರು ಕಳ್ಸಿದ್ದೀನಿ.
ಆನ್ಬಳಲ್ಲಿ ಯಾರ ಕೈ ಕಳ್ಸಿದ್ಯ ಹೇಳು?
ಹ್ಮ್.
ನವೀನ್ ಗೌಡ, ನವೀನ್ ಗೌಡ ಆ ಕಡೆ, ಅವನ
ಲೇಡಿ ಅಲ್ಲಿ, ಅದು ಹೇಳಂಗಿಲ್ಲ ಹೆಸರು ಈಗ.
ಹೌದಾ, ಸರಿ ಸರಿ.
ಹ್ಮ್.
ಸ್ನೇಹಿತ ಇನ್ನೊಬ್ಬ.
ನಾ ಅದೇ ಎರಡ್ ಸಾವಿರ ಇದಾವೆ, ನಮ್ಗೆ ಇಷ್ಟು ದಿನ ಆದ್ರೂ ಒಂದು ಸಿಗ್ಲಿಲ್ಲಲ್ಲ ಅಂತ
ಈ ಟ್ವೀಟ್ ಮಾಡೋಲ್ಲ ನವೀನ್ ಗೌಡ, ಇವೊಂದು ಕಾನ್ವರ್ಸೇಷನ್.
ಹ್ಮ್.
ನಂಗೆ ಗೊತ್ತಿದ್ದ.
ಹಾಂ,
ಜೊತೆ ಫೋಟೋ ಒಂದು
ಅವನ ಫೋಟೋ ಬೇರೆ ಇನ್ನೊಂದು ತೋರಿಸ್ತೀನಿ, ಅದು ಬೇಡ, ಅದು ಬೇಡ ಇರಿ.
ಇಲ್ಲೂ ಅದೇ ಶ್ರೇಯಸ್ ಜೊತೆ ಇದೆ.
ಇಲ್ಲಪ್ಪ ತಗೊಳಪ್ಪ, ಇಲ್ಲ ಕೆಳಗಡೆ ಅವನ ಫೋಟೋ ಅದ್ರಲ್ಲಿ ಚೆನ್ನಾಗಿ ಕಾಣಲ್ಲ. ಹಾಂ, ಇರಪ್ಪ ಇರು. ಇದು
ಶ್ರೇಯಸ್.
ಇರಿ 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 ಇರಿ. ಅವನು ನವೀನ್ ಗೌಡನ ಫೋಟೋ ಬೇಕಲ್ವ ನಿಮಗೆ?
ಇಲ್ಲ, ಅದ್ರಲ್ಲ
ನವೀನ್ ಗೌಡನ ಫೋಟೋ ಇದರಲ್ಲಿ ನಿಮಗೆ ನೀಟಾಗಿ ಕಾಣಲ್ಲ. ನವೀನ್ ಗೌಡನ ಫೋಟೋ ಒಂದು ಇಲ್ಲಿದೆ. ಚುನಾವಣಾ ಪ್ರಚಾರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯ ಜೊತೆ ಹಾಸನದ ಚುನಾವಣಾ ಪ್ರಚಾರದಲ್ಲಿ ನವೀನ್ ಗೌಡ ಹಾಸನದ ಅಭ್ಯರ್ಥಿಯನ್ನಿದ್ದಾನೆ, ಕಾಂಗ್ರೆಸ್ ಅಭ್ಯರ್ಥಿ, ಅವನ ಜೊತೆಯಲ್ಲಿರ್ತಕ್ಕಂಥ ಫೋಟೋ ಇದು.
ಹಾಸನ.
ಹಾಸನದ ಅಭ್ಯರ್ಥಿ ಜೊತೆಯಲ್ಲಿ ಈ ಫೋಟೋ ಇರ್ತಕ್ಕಂಥದ್ದು. ಪಾಪ ಕಿವಿಲಿ ಭಾಳ ಗುಟ್ಟು ರಹಸ್ಯ ಹೇಳ್ತಾವನೆ, ಭಾಳ ರಹಸ್ಯ ಹೇಳ್ತಾ ಇದ್ದಾನೆ ಗುಟ್ಟಲ್ಲಿ ಕ್ಯಾಂಡಿಡೇಟ್ಗೆ.
ಇಲ್ಲಿ ಇಲ್ಲಿ ಅಣ್ಣ ಅಣ್ಣ ಇಲ್ಲಿ ಇಲ್ಲಿ.
ಹೌದಣ್ಣ, ಇನ್ನೂ ಚ ಇನ್ನೂ ಚೆನ್ನಾಗಿರೋದಿರ್ಬೇಕಪ್ಪ ಫೋಟೋ. ಹಾಂ, ಇನ್ನೂ ಕ್ಲಿಯರಾಗಿ ಕಾಣಬೇಕು ಅಂದರೆ ಇಲ್ಲೊಂದಿದೆ ನೋಡಿ. ಇನ್ನೂ ಕ್ಲಿಯರಾಗಿ ಕಾಣಬೇಕು ಅಂದರೆ ಎರಡು ಎರಡನೇನವನು ನೋಡಿ, ಎರಡನೇ ಎರಡನೇವನು ಅವನೇ ನವೀನ್ ಗೌಡ. ಚೆನ್ನಾಗಿ ಕಾಣ್ತಾ ಇರಬೇಕಲ್ಲ. ಅದು ಮೊದಲನೇ ತೋರಿಸಿದ್ನಲ್ಲ, ಇದು ಸ್ವಲ್ಪ ಇನ್ನೂ ತಿಕ್ಕ ಇದ್ರಲ್ಲಿ ಮಾಡೋರು ನೋಡಿ. ಇಲ್ಲಿ ಕ್ಯಾಂಡಿಡೇಟು ಅವರಿಬ್ಬರು ನಿಂತಿರೋದು. ಇಲ್ಲೋ ಒಂದಿದೆ. ಇವರು ಮೊದಲು ನಮ್ಮ ಆಫೀಸಲ್ಲೂ ಇಲ್ಲೂ ಎಲ್ಲ ಓಡಾಡೋನು ಅಂತ ಹೇಳ್ತಾರೆ. ಯಾಕೆಂದ್ರೆ ನಾವು ಸೃಷ್ಟಿ ಮಾಡಿರಲ್ಲ, ಇಲ್ಲೇ ಓಡಾಡ್ತಿದ್ದ ಅಂತ ನೋಡಿ. ಇದು ಇನ್ನೂ ಕ್ಲಿಯರ್ ಆಗಿದೆ. ಇದೇ ಮಹಾನ್ ಭಾವ. ಪಾಪ ದೊಡ್ಡ ದೊಡ್ಡ ಕೆಲಸ ಮಾಡವನೆ. ಇವನ ಹತ್ರ ಎಲ್ಲ ವಾಟ್ಸಪ್ ಇಲ್ವಂತೆ, ಓನ್ಲಿ ಪೆನ್ ಡ್ರೈವ್ ಅಂತ ಅಂತ ಇರೋದು. ಆಯಿತಾ, ಸಾಕಣ. ಇದು ನಡೆದಿರ್ತಕ್ಕಂಥದ್ದು. ಇದು ಎಲ್ಲ ಗಾನವ ಚರ್ಚೆಗಳಿದ್ದಾವೆ. ಆಯಿತು, ಈಗೆಲ್ಲ ಎಲ್ಲ ಮುಗೀತಾ ಈಗ ಅದರದ್ದೆಲ್ಲ.